ನಾವು ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ekrishnappa ಅವ್ರ ಮನೆಯಲ್ಲಿ ಇದೇ ತಿಂಗಳು 12ನೇ ತಾರೀಕು ಮೀಟಿಂಗ್ ಕರೆದಿದ್ದು. ಈ ಬಮೂಲ್ ಚುನಾವಣೆ ಮೇ 25ನೇ ತಾರೀಕು ಇರುವಂಥ ಚುನಾವಣೆಗೆ ಒಂದು ಅಭಿಪ್ರಾಯ ಸಂಗ್ರಹಣೆ ಮಾಡೋ ಉದ್ದೇಶದಿಂದ ಎಲ್ಲ ಡೈರಿಯ ಅಧ್ಯಕ್ಷರು ಮತ್ತು ಸೆಕ್ರೆಟ್ರಿ ಇವ್ರನ್ನು ಮತ್ತು ಮುಖ್ಯವಾದಂಥ ಲೀಡ್ರುಗಳ್ನು ಮತ್ತು ನಮ್ಮ JDS ಕಾರ್ಯಕರ್ತರು ಯಾರನ್ನ ಆಕಾಂಕ್ಷಿಗಳಿದ್ದರೆ ಬಂದು ಅವರವ್ರ ಅಭಿಪ್ರಾಯ ತಿಳಿಸೋದಕ್ಕೆ ಅಂತ ಕರೆದಿದ್ದು ಒಂದು ಮೀಟಿಂಗ್ನ. ಆ ಮೀಟಿಂಗಿನಲ್ಲಿ ಎಲ್ಲರೂ ಒಮ್ಮತದಿಂದ ಇಲ್ಲ ನಮ್ಮ ಮಧುರೆ ಹೋಬ್ಳಿಯಿಂದ ನಾವು ಯಾರನ್ನ ಕ್ಯಾಂಡಿಡೇಟ್ ನಿಂತ್ಕೊಬೋದು ಅಂತ, ಯಾಕಂದರೆ ನಮ್ಮದಲ್ಲಿ ಒಂದು ಸ್ವಲ್ಪ ನಮ್ಮ JDS ಬಲ ಜಾಸ್ತಿ ಇರೋದ್ರಿಂದ ಕೇಳಿದಾಗ ಅಲ್ಲಿನ ಡೈರಿ ಅಧ್ಯಕ್ಷರು ಯಾರೂ ನಾವು ಸ್ಪರ್ಧೆ ಮಾಡಲ್ಲ ಅಂತ ತಿಳಿಸಿದ್ರು. ಆದರೆ ಸತೀಶ್ ಅವರು ಇಲ್ಲ, ನಾನು ಸ್ಪರ್ಧೆ ಮಾಡ್ತೀನಿ, ನನಗೆ ನೀವೆಲ್ಲ ಬೆಂಬಲ ಕೊಡಿ, ನಾನು ಸ್ಪರ್ಧೆ ಮಾಡ್ತೀನಿ, ಈಗಾಗಲೇ ಸಂಘಟನೆಗೆ ನಾನು ಹೋರಾಟ ಮಾಡ್ತೀನಿ ಅಂತ ನಮಗೆ ತಿಳಿಸಿದ್ರು. ಆಗ ನಾವು ಏನು ಮಾಡ್ದೋ, ಸರಿ ಒಂದು ಕೆಲಸ ಮಾಡಿ ಎಲ್ಲ ಅಧ್ಯಕ್ಷರುಗಳು ಸಮ್ಮುಖದಲ್ಲಿ ಒಂದು ಅಭಿಪ್ರಾಯಕ್ಕೆ ಬಂದು ಏನು ಅಂತಂದರೆ ಎಲ್ಲ ಅಧ್ಯಕ್ಷರುಗಳ್ನು ಎಲ್ಲ ಹಾಲು ಉತ್ಪಾದಕ ಸಂಘದನ್ನು ಹೋರಾಡಿ ಅಲ್ಲಿನ ಒಂದು ಅಭಿಪ್ರಾಯ ಸಂಗ್ರಹಣೆ ಮಾಡಿ ಮತ್ತು ಆ ಬಲವರ್ಧನೆ ಹೆಂಗಿರುತ್ತೆ ಅಂತ ತಿಳ್ಕೊಂಡು ಮತ್ತೆ ಇನ್ನೊಂದು ಮೀಟಿಂಗ್ ಮಾಡೋಣ, ಆ ಮೀಟಿಂಗಲ್ಲಿ ಸರ್ವಾನುಮತದಿಂದ ಒಂದು ನಿರ್ಣಯ ತಗೊಳ್ಳೋಣ ಅಂತ ಒಂದು ಡಿಸೈಡ್ ಮಾಡಿ ಈಗಾಗಲೇ ಒಂದು ಮೀಟಿಂಗ್ ಮಾಡಿದ್ದೀವಿ. ಇನ್ನೊಂದು ಮೀಟಿಂಗ್ನ ಸದ್ಯದಲ್ಲೇ ಕರೆದು ಮಾತಾಡೋಲ್ಲಿ ಇದ್ದೀವಿ.
ನಿಮ್ಮ ಕ್ಯಾಂಡಿಡೇಟ್ ಯಾರು ಅಂತ?
ನೆಲಕುಂಟೆ ಸತೀಶು.
ನೆಲಕುಂಟೆ ಸತೀಶ್ ಸ್ಪರ್ಧೆ ಮಾಡ್ತಾರೆ ಈ ಬಾರಿ, ಅಥವಾ ಶಾಸಕರ ಬಗ್ಗೆ NDA ಇಂದ ಒಂದೇ ಕ್ಯಾಂಡಿಡೇಟ್ ಹಾಕೋಣ ಅಂತ ಏನಾದರೂ ಚರ್ಚೆ ಮಾಡಲಿಲ್ವಾ?
ಇಲ್ಲ, ನಾವು ಮೀಟಿಂಗ್ ಕರೆಯೋಕ್ಕಿಂತ ಮುಂಚೆ ಒಂದು ಫೋನ್ ಮಾಡಿದರು ಶಾಸಕರು,
ಹಾಂ.
ಅಧ್ಯಕ್ಷ venugopal ಅವರೇ ಏನು ಮಾಡಿದ್ದೀರಾ ಡೈರಿ ಎಲೆಕ್ಷನ್ ಬಗ್ಗೆ ಅಂತ ನನ್ನ ವಿಚಾರ ಮಾಡಿದಾಗ ನಾವು ನಮ್ಮ ವರಿಷ್ಠರಾದಂಥ ಈ ಕೃಷ್ಣಪ್ಪನವರು ಒಂದು ಮೀಟಿಂಗ್ ಕರಿಬೇಕು ಅಂತ ಹೇಳಿದ್ದಾರೆ. ಎಲ್ಲ ಹಾಲು ಉತ್ಪಾದಕ ಅಧ್ಯಕ್ಷರನ್ನ ಕರೆದು ಒಂದು ಮೀಟಿಂಗ್ ಮಾಡಿ ನಮ್ಮ ಅಭಿಪ್ರಾಯ ತಿಳಿಸ್ತೀವಿ ಅಂತ ನಾನು ಅವ್ರಿಗೆ ತಿಳಿಸಿದ್ದೆ.
ಈಗ ನಿಮ್ಮ ಅಭ್ಯರ್ಥಿ ನೆಲಕುಂಟೆ ಸತೀಶ್ ಸ್ಪರ್ಧೆ ಮಾಡೋದು ಖಚಿತನ ಅಂತ?
ಈಗ ನಮ್ಮ ನೆಲಕುಂಟೆ ಸತೀಶು ಸ್ಪರ್ಧೆ ಮಾಡೋದು ಖಚಿತ ಅಂತ ಹೇಳ್ತಾ ಇದ್ದಾರೆ.
ಹಾಂ
ಆದರೂ ಕೂಡ ನಾವು ಏನು ಅಂತಂದರೆ NDA ಅಂಗಪಕ್ಷವಾಗಿರೋದ್ರಿಂದ ನಾವು ಏನು ಅಂದರೆ ವರಿಷ್ಠರು ಏನು ತೀರ್ಮಾನ ತಗೊತಾರೋ ಅದಕ್ಕೆ ನಾವೆಲ್ಲರೂ ಬದ್ಧರಾಗಿರಬೇಕು.
ಹಾಂ.
ಆದರೆ ಖಚಿತವಾಗಿ ನೆಲಕುಂಟೆ ಸತೀಶ್ ಅವರು ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಈಗಾಗಲೇ ಮಧುರೆ ಹೋಬಳಿ ಕೆಲವೊಂದು ಮುಖಂಡರುಗಳ್ನ ಮತ್ತು ಡೈರಿ ಅಧ್ಯಕ್ಷರುಗಳ್ನ ಭೇಟಿ ಮಾಡಿದ್ದಾರೆ, ಮತ್ತು ಜಾಲ ಹೋಬ್ಳಿಲೂ ಮೀಟಿಂಗ್ ಎಲ್ಲ ಮಾಡಿದ್ದಾರೆ, ಮತ್ತು ಅಧ್ಯಕ್ಷರುಗಳ್ನೆಲ್ಲ ಮೀಟ್ ಮಾಡಿದ್ದಾರೆ. ಮತ್ತು ಮುಂಬರೋ ದಿನದಲ್ಲಿ ದಾಸನಪುರ ಹೋಬಳಿನೂ ಎಲ್ಲರನ್ನೂ ಎಲ್ಲ ಒಂದು ಡೈರಿಗೆ ವಿಸಿಟ್ ಮಾಡಿ ಎಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಒಂದು ಕೇಳ್ಕೊಳೋ ಅಂತ ಒಂದು ಅಭಿಯಾನನ ಹಮ್ಮಿಕೊಂಡಿದ್ದಾರೆ.
ಸೊ ಸ್ಪರ್ಧೆ ಮಾಡ್ತಾರೆ ಹಂಗಾದ್ರೆ?
ಅದೇ ಸ್ಪರ್ಧೆ ಮಾಡ್ತೀವಿ ಅಂತ 100% ಇದಿದೆ. ಆದ್ರೂ ನಾವು NDA ಅಂಗಪಕ್ಷ ಅಲ್ಲ, ಏನಾಗುತ್ತೆ ಅಂತ ವರಿಷ್ಠರಿಗೆ ತೀರ್ಮಾನಕ್ಕೆ ಬದ್ಧವಾಗಿರ್ಬೇಕು ಎಲ್ಲರೂ ನಾವೆಲ್ಲ.